ಗೇಬ್ರಿಂಗ್ ವಾಲ್ ಮಾಡಿರ್ತಕ್ಕಂಥ ಎಲ್ಲ ಜಾಗನೂ ಕೂಡ ಸಕಲೇಶಪುರ ಮಳೆಗೆ, ನಮ್ಮ ಮಲೆನಾಡಿಗೆ ಇದು ವೈಜ್ಞಾನಿಕವಾಗಿ ಕೂಡಿಲ್ಲ. ಅರ್ಥ ಏನಾಗಿದೆ ಅಂತ ಹೇಳಿದ್ರೆ, ಈ ರಾಜ್ಕಮಲ್ ಕನ್ಸ್ಟ್ರಕ್ಷನ್ ಅಂತ ಯಾರು ಗುತ್ತಿಗೆದಾರ ಇದ್ದಾನೆ, ಇವ್ನು ಎಲ್ಲೂ ಕೂಡ ಇವನ್ ಎಸ್ಟಿಮೇಟ್ ರಿಟರ್ನಿಂಗ್ ವಾಲೇ ಇಲ್ಲ. ಎಲ್ಲೆಲ್ಲಿ ಗ್ಯಾಬ್ರಿಂಗ್ ವಾಲ್ ನಡೆದ ಮಾಡಿದ್ದಾರೆ ಅದೆಲ್ಲವೂ ಕೂಡ ಕುಸಿತ ಆಗಿದೆ. ನಾನೇ ಕಣ್ಣಾರ ನೋಡ್ತಾ ಇದ್ದೀನಿ. ನಮ್ ಸಕಲೇಶಪುರ ಮಳೆಗೆ ಇವ್ರು ಕೋಲಾರದ ರೋಡ್ ಮಾಡ್ದಂಗೆ ಇಲ್ಲಿ ನಮ್ಮಲ್ಲಿ ಮಾಡಕ್ ಬಂದ್ರೆ ಎಲ್ಲಿ ಉಳಿಯುತ್ತೆ?
ಏನು ಈ ಥರ ಹೋಯ್ತಿದಲ್ವ ಫುಲ್ಲು?
ಐದು ಹೋಯ್ತಿದ.
ಗೇಬ್ರಿಂಗ್ ವಾಲ್ ಎಲ್ಲೆಲ್ಲಿ ಮಾಡಿದ್ದಾರೆ, ಗೇಬ್ರಿಂಗ್ ವಾಲ್ ಮಾಡಿರ್ತಕ್ಕಂಥ ಎಲ್ಲಾ ಜಾಗನೂ ಕೂಡ ಸಕಲೇಶಪುರ ಮಳೆಗೆ, ನಮ್ಮ ಮಲೆನಾಡಿಗೆ ಇದು ವೈಜ್ಞಾನಿಕವಾಗಿ ಕೂಡಿಲ್ಲ. ಅಂದ್ರೆ ಈ ಮಳೆಗೆ ಗ್ಯಾಬ್ರಿಂಗ್ ವಾಲು ಏನಿದೆ ಅದು ಯಾವುದು ಕೂಡ ತಡೆಯಲ್ಲ. ನಮಗೇನು ಪ್ರತಿಯೊಂದು ಎಲ್ಲಿ ಅರ್ತ್ ವರ್ಕ್ ಆಗಿದೆ ಅಲ್ಲೆಲ್ಲವೂ ಕೂಡ ಕಾಂಕ್ರೀಟ್ ರಿಟರ್ನಿಂಗ್ ವಾಲ್ ಆಗಬೇಕು ಒಂದು. ಮತ್ತೆ ಪ್ರತಿಯೊಂದು ಜಾಗದಲ್ಲೂ ಕೂಡ ರೋಡ್ ಪಕ್ಕದಲ್ಲಿ ನೀರು ಹರಿಲಿಕ್ಕೆ ಚರಂಡಿ ಬೇಕು. ಮತ್ತೆ ಇದು ರಿಟರ್ನಿಂಗ್ ವಾಲ್ ಎಲ್ಲಿದೆ ಅಲ್ಲ ಸೀಪೇಜ್ ವಾಟರ್ ಹೋಗ್ಲಿಕ್ಕೂ ಕೂಡ ಚರಂಡಿ ಬೇಕು. ಇಷ್ಟು ಮಾಡಿದ್ರೆ ಮಾತ್ರ ರಸ್ತೆ ನಿಲ್ಲುತ್ತೆ. ಎಲ್ಲೆಲ್ಲಿ ಗ್ಯಾಬ್ರಿಂಗ್ ವಾಲ್ ನಡೆದ ಮಾಡಿದ್ದಾರೆ ಅಲ್ಲೆಲ್ಲವೂ ಕೂಡ ಕುಸಿತ ಆಗಿದೆ. ನಾನೇ ಕಣ್ಣಾರ ನೋಡ್ತಾ ಇದ್ದೀನಿ. ಸೊ ತುರ್ತಾಗಿ ನಾನೀಗ ಅಧಿಕಾರಿಗಳ ಜೊತೆನೂ ಕೂಡ ಮಾತಾಡ್ತೀನಿ. ಎಲ್ಲಿ ಗ್ಯಾಬ್ರಿಂಗ್ ವಾಲ್ ಆಗಿರೋ ರೋಡ್ ಇದೆ, ಆ ಭಾಗದಲ್ಲಿ ಕುಸಿತ ಇದೆ, ಅಲ್ಲೆಲ್ಲವೂ ಕೂಡ ಇಮಿಡಿಯೇಟ್ ಆಗಿ ಈಗ 38 ಕೋಟಿ ರೂಪಾಯಿಗೆ ಎಲ್ಲಿ ಅರ್ತ್ ವರ್ಕ್ ಆಗಿದೆ ಆ ಜಾಗಕ್ಕೆಲ್ಲ ರಿಟರ್ನಿಂಗ್ ವಾಲಿಗೆ ಹೊಸದಾಗಿ ಟೆಂಡರ್ ಆಗಿದೆ ಅಂತಕ್ಕಂಥದ್ದು ಮಾಹಿತಿ, ಅದು ನಿಜನೂ ಕೂಡ ಹೌದು. ಅದೇ ರೀತಿಯಲ್ಲಿ ಗೇಬ್ರಿಂಗ್ ವಾಲ್ ಎಲ್ಲೆಲ್ಲಿ ಮಾಡಿದರೆ ತುರ್ತಾಗಿ ಗೇಬ್ರಿಂಗ್ ವಾಲ್ನ ಅದನ್ನ ಓಪನ್ ಮಾಡಿ ತುರ್ತಾಗಿ ಅದನ್ನ ಕಾಂಕ್ರೀಟ್ ರಿಟರ್ನಿಂಗ್ ವಾಲ್ ಮಾಡಬೇಕು.
ಕ್ಯಾಮ್ರಾ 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 ನೋಡ್ಕೊ.
ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಕೂಡ ರಸ್ತೆ ಉಳಿಯಲ್ಲ. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಹಿಂದೆ ಇದ್ದಂಥ ಅಧಿಕಾರಿಗಳಿರ್ಬೋದು, ಜನಪ್ರತಿನಿಧಿಗಳು, ನಮ್ದು ಕೂಡ ಜವಾಬ್ದಾರಿ ಇರುತ್ತೆ. ಇಲ್ಲಿ ಯಾವಾಗ DPR ಆಯಿತು, 4-way DPR ಆಯ್ತಲ್ಲ, ಆ ಸಂದರ್ಭದಲ್ಲಿ ಏನ್ ಮಾಡಬೇಕಾಗಿತ್ತು ಅಂತ ಹೇಳಿದ್ರೆ, ಇಲ್ಲಿ ಸ್ಪಾಟ್ ವಿಸಿಟ್ ಮಾಡಿ ಎಲ್ಲೆಲ್ಲಿ ಅರ್ತ್ ವರ್ಕ್ ಆಗುತ್ತೆ, ಅರ್ತ್ ವರ್ಕ್ ಆಗಂತ ಸಂದರ್ಭದಲ್ಲಿ ಕಾಂಕ್ರೀಟ್ ರಿಟರ್ನಿಂಗ್ ವಾಲ್ ಎಲ್ಲೆಲ್ಲಿಗೆ ಬೇಕು ಅಂತೇಳಿ ಇವ್ರು ಎಸ್ಟಿಮೇಷನ್ ಸೇರ್ಸ್ಕೋಬೇಕಾಗಿತ್ತು. ದುರಂತ ಏನಾಗಿದೆ ಅಂತ ಹೇಳಿದ್ರೆ, ಈ ರಾಜ್ಕಮಲ್ ಕನ್ಸ್ಟ್ರಕ್ಷನ್ ಅಂತ ಯಾರು ಗುತ್ತಿಗೆದಾರ ಇದ್ದಾನೆ, ಇವ್ನು ಎಲ್ಲೂ ಕೂಡ ಇವನ್ ಎಸ್ಟಿಮೇಟಲ್ ರಿಟರ್ನಿಂಗ್ ವಾಲೇ ಇಲ್ಲ. ಇದು ದುರಂತ. ಈ ಘಾಟ್ ಸೆಕ್ಷನ್ ರಸ್ತೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕಾಂಕ್ರೀಟ್ ರಿಟರ್ನಿಂಗ್ ವಾಲ್ನ ಮಾಡಲೇಬೇಕಾಗಿತ್ತು ಒಂದು, ಅದನ್ನ ಮಾಡಿಲ್ಲ. ಮತ್ತೆ ಕೆಳಭಾಗದಲ್ಲಿ ಎಲ್ಲಿ ಮಣ್ಣನ್ನು ಫಿಲ್ ಮಾಡಬೇಕಾಗಿತ್ತು, ಹೈಟ್ ಮಾಡ್ಕೊಂಡಿರ್ತಕ್ಕಂಥ ಜಾಗ ಇದೆ, ಅಲ್ಲೂ ಸಮೇತ ಗೇಬ್ರಿಂಗ್ ವಾಲ್ನ ಮಾಡಬಾರ್ದಾಗಿತ್ತು, ಕಾಂಕ್ರೀಟ್ ವಾಲೇ ಮಾಡಬೇಕಾಗಿತ್ತು. ಅದಕ್ಕೋಸ್ಕರ ಇದು ಈ ರೀತಿ ಆಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಇದು ಒಡೆದೇ ಹೋಯ್ತಿ ಹೋಯ್ತಿದು. ನಾವು ಬಂದಾಗ ಬಿದ್ದೇ ಇಲ್ಲ ಸರ್. ನಾವು ಬಂದಾಗ ಬಿದ್ದಿರ್ಲಿಲ್ಲ ಇದು.
ಹೌದಾ?
3 ಗಂಟೆಲಿ ಬಂದಾಗ ಇದು ಹಿಂಗ್ ಚೆನ್ನಾಗೇ ಇತ್ತು. ಟಾರ್ಪಾಲ್ ಇಲ್ಲಿವರೆಗೆ ಹಾಸಿದ್ರು.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.